ಕೂಡ ನಮಗೆ ನಾವು ಅನೇಕ ವಿರೋಧ ಪಕ್ಷದ ನಾಯಕರಿಗೂ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೇವೆ. ಸಚಿವರು ಬರುವವರೆಗೆ ಮತ್ತು ಸರ್ಕಾರದ ವಕ್ತಾರರು ಇಲ್ಲಿ ಬಂದು ನಾವು ನೆರವೇರಿಸ್ತೀವಿ, ನಿಮ್ಮ ಬೇಡಿಕೆಗಳು ಈಡೇರಿಸುವವರೆಗೂ ನಾವು ಅಹೋರಾತ್ರಿ ಧರಣಿಯನ್ನು ಮುಂದುವರೆದ ಮುಂದುವರಿಸ್ತೀವಿ ಸರ್. ಮೂಡ್ಲಿ ಗಿರೀಶು, ತುಮಕೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ತುಮಕೂರು.
ಯಾವುದೇ ರೀತಿ ಕಾರ್ಯಕ್ರಮಗಳು ಜಾರಿಗೆ ಬರಲಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಮೊನ್ನೆ ಬಜೆಟ್ ಅಧಿವೇಶನ ಮಾಡೋದಕ್ಕಿಂತ ಮುಂಚೆ ಅಲೆಮಾರಿ ಆಯೋಗಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡ್ತೀವಿ ಅಂತಲೂ ಸಹ ಹೇಳಿದ್ರು. ಜೊತೆಗೆ ಹೆಚ್ಚಿನ ಅನುದಾನ ಕೊಡ್ತೀನಿ ಅಂತಲೂ ಹೇಳಿದ್ರು. ಮತ್ತು ನಮ್ಮ ಏನು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಮೊರಾರ್ಜಿ ದೇಸಾಯಿ ಅಂತ ಶಾಲೆಗಳನ್ನು ಹೋಬಳಿಗೊಂದು ತೆಗಿಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ ಆಗಿತ್ತು. ಆದರೆ ಕೇವಲ ಅವರು ತಾಲೂಕಲ್ಲಿ ಒಂದನ್ನು ಮಾತ್ರ ಕೊಡೋಕ್ಕೆ ಸಾಧ್ಯ ಇದೆ, ಈಸ್ಟ್ ವೆಸ್ಟ್ ನಾರ್ತ್ ಸೌತು ಅಂತ, ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ ಮಾಡ್ತೀವಿ ಅಂದ್ಬಿಟ್ಟು ನಾಲ್ಕಕ್ಕೆ ಕೊಡ್ತೀವಿ ಅಂತೇಳಿ ನಮ್ಮನ್ನು ಅಲ್ಲೂ ಸಹ ಅವರು ಯಾವುದೇ ರೀತಿಯ ನಮ್ಮನ್ನು ಗಣನೆಗೆ ತಗೊಳ್ಳದೆ ನಮ್ಮನ್ನೆಲ್ಲ ಕೈ ಬಿಟ್ಟಿದ್ದಾರೆ. ಮತ್ತು ನಮ್ಮ ಇಲಾಖೆಗೆ ನಮ್ಗೆ ಏನು ಅಲೆಮಾರಿ ಆಯೋಗ ಅಂತ ಮಾಡಿದ್ದಾರೆ, ಅಧ್ಯಕ್ಷರನ್ನೇ ನೇಮಕ ಮಾಡಲಿಲ್ಲ. ಪೂರ್ವಭಾವಿ ಸಭೆ ಕರೆದಾಗ ನಾವು ಮನವಿ ಸಹ ಕೊಟ್ಟಿದ್ವಿ, ಇಲ್ಲಿವರೆಗೂ ನಾವು ಅಧ್ಯಕ್ಷರ ನೇಮಕ ಆಗಲಿಲ್ಲ. ಅನುದಾನನ ಹೆಚ್ಚಿಗೆ ಕೊಡಿ ಅಂತಲೂ ಸಹ ನಾವು ಕೇಳಿದ್ವಿ, ಆ ಅನುದಾನನೂ ಸಹ ಇಲ್ಲಿವರೆಗೆ ಹೆಚ್ಚಿಗೆ ಕೊಡಲಿಲ್ಲ. ಸೊ ನಮ್ಮ ನಡೆಯ ಉಗ್ರವಾದ ಹೋರಾಟಕ್ಕೆ ನಾವು ರೂಪುರೇಷೆಗಳನ್ನ ಹಾಕಬೇಕಾಗತ್ತೆ. ಸೊ ಇದನ್ನು ಸಾಂಕೇತಿಕವಾಗಿ ಮಾಡಬೇಕು ಅಂತ ಇದ್ವಿ. ಈಗ ಅಹೋರಾತ್ರಿ ಧರಣಿಗೆ ನಾವು ಈಗಾಗಲೇ ಎಲ್ಲ ರೀತಿ ಸಿದ್ಧರಾಗಿದ್ದೀವಿ. ಇದಕ್ಕೂ ಸಹ ಸರ್ಕಾರ ಸ್ಪಂದಿಸಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಲಿಕ್ಕೂ ನಾವು ಸಹ ಹಿಂಜರಿಯೋದಿಲ್ಲ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಸಂಬಂಧಪಟ್ಟ ಇಲಾಖೆ ಮಿನಿಸ್ಟ್ರಿಗಳಿಗೂ ಎಚ್ಚರಿಕೆ ಕೊಡ್ತೀನಿ. ಇದು ನಮ್ಮ ನಿಜವಾದ ಹೋರಾಟ. ನಾವು ಬೇರೆಯವ್ರ ಥರ ಯಾರ್ದೋ ದಾಸ್ಯಕ್ಕಾಗಿ ಬಂದು ಹೋರಾಟ ಮಾಡ್ತಾ ಇಲ್ಲ. ನಮ್ಮ ಹೋರಾಟ ನಮ್ಮ ಹಕ್ಕುಗಳಿಗೋಸ್ಕರ ನಮ್ಮ ಹೋರಾಟ.
ಅದು ನಿಜ ಸ್ವರೂಪ ಇವಾಗ ಗೊತ್ತಾಗುತ್ತೆ, ಅಲೆಮಾರಿ ಹೆಂಗೆ ಅಂತ.
ಇವಾಗ ಇವಾಗ ಗೊತ್ತಾಗುತ್ತೆ. ನಾವು ಇಲ್ಲಿವರೆಗೂ ನಾವು ಅಲೆಮಾರಿಗಳ ಕಡೆಯಿಂದ ಯಾವುದೇ ಹೋರಾಟಗಳನ್ನು ಮಾಡಿರಲಿಲ್ಲ. ಯಾಕೆಂದರೆ ಬಲಾಢ್ಯ ಸಮುದಾಯಗಳು ನಮ್ಮನ್ನು ಶೋಷಣೆ ಮಾಡ್ತಾಯಿದ್ರು, ಇಲ್ಲಿವರೆಗೂ ಬರಲಿಕ್ಕೆ ಬಿಟ್ಕೊಡ್ತಾ ಇರಲಿಲ್ಲ. ನಮ್ಮ ಏನು ರವೀಂದ್ರ ಶೆಟ್ಟಿ ಉಳಿದೊಟ್ಟವರ ಅಧ್ಯಕ್ಷತೆಯಲ್ಲಿ ಯಾವುದೇ ರೀತಿಯ ಮಾಮಿಷಗಳಿಗೂ ಒಳಗಾಗದೆ, ಯಾವುದೇ ಒಂದೇನು ಬಯಕೆ ಅವರು ಎದು ಬೆದರಿಕೆಗೆ ಎದುರದೆ ಇಲ್ಲಿವರೆಗೂ ನಮ್ಮನ್ನು ತಂದುಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಗಳನ್ನು ಸಹ ಬೇಡಿಕೆ ಈಡೇರಲಿಲ್ಲ ಅಂತ ನಂಬ್ಕೊಂತೀವಿ. Thank you.
ಈ ಒಂದು ನಿಗಮಕ್ಕೆ ಅಧ್ಯಕ್ಷರನ್ನೇ ನೇಮಕ ಮಾಡದೆ ಬಹಳಷ್ಟು ನಮಗೆ ನಮ್ಮ ಜನಗಳಿಗೆ ಬಹಳಷ್ಟು ತೊಂದರೆಗಳನ್ನು ಮಾಡಿದೆ. ಅದರ ಜೊತೆಗೆ ಆ ಗಂಗಾ ಕಲ್ಯಾಣ ಭೂ ಖರೀದಿ ಯೋಜನೆ ಆಗಿರ್ಬೋದು, ಅಥವಾ ನೇರ ಸಾಲ ಯೋಜನೆ ಇರ್ಬೋದು, ಸ್ವಸಹಾಯ ಸಂಘದಲ್ಲಿ ಕೊಡತಕ್ಕಂಥ ಆ ಒಂದು ಸಹಾಯಧನ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಕಣ್ಮರೆಯಾಗಿದೆ. ಅದೆಲ್ಲವನ್ನು ಕೂಡ ಮತ್ತೊಮ್ಮೆ ನೀಡಬೇಕು ಎಂಬ ಒಂದು ನಮ್ಮ ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ನಮ್ಮ ಮಕ್ಕಳು ಶಿಕ್ಷಣಕ್ಕೆ ಸಂದರ್ಭ ಹೋಗುವಂಥ ಸಂದರ್ಭದಲ್ಲಿ, ಉನ್ನತ ಶಿಕ್ಷಣ ಮಾಡುವ ಸಂದರ್ಭದಲ್ಲಿ ವಿದೇಶಿ ಸಾಲವನ್ನು ಕೊಡುವಂಥದ್ದು ಆ ಸರ್ಕಾರ ಮಾಡಬೇಕಾಗಿದೆ. ಅದರ ಜೊತೆಗೆ ಪ್ರತಿಷ್ಠಿತ ಖಾಸಗಿ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ ಪ್ರವೇಶವನ್ನು ನಿರಾಕರಣೆ ಮಾಡ್ತಾರೆ. ನಾನು ಹೇಳುವಂಥದ್ದು, ನಮ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪ್ರತಿಭಾನ್ವಿತ ಮಕ್ಕಳಿಗೆ ಆ ಒಂದು ಖಾಸಗಿ ಶಾಲೆಗಳಲ್ಲಿ ಕೂಡ ಉಚಿತವಾದ ಪ್ರವೇಶವನ್ನು ಕೊಡಬೇಕು ಎಂಬಂಥ ಒಂದು ಬೇಡಿಕೆ ಇದೆ. ಒಟ್ಟಿನಲ್ಲಿ ಬಹಳಷ್ಟು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ನಾವು ಇವತ್ತು ಒಂದು ಅಹೋರಾತ್ರಿ ಧರಣಿಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಬೆಳಗ್ಗಿನಿಂದ ನಾಳೆ ಸಂಜೆವರೆಗೆ ಇದು ಕಾ ಈ ಒಂದು ಪ್ರತಿಭಟನೆ ಮುಂದುವರಿತದೆ. ಇನ್ನಷ್ಟು ನಮ್ಮ ನಮ್ಮ ಜನರು ಬೇರೆ ಬೇರೆ ಕಡೆಯಿಂದ.
ಆ, ಹೊರಟಿದ್ದನ್ನು ಕೊಡ್ತೇನೆ. ಇದು ನಮ್ಮ ಬಹಳ ಶಾಂತಿಯುತವಾದಂಥ ಹೋರಾಟ. ಈ ಒಂದು ಹೋರಾಟವನ್ನು ಅಥವಾ ಇದನ್ನು ಒಂದು ರೀತಿಯಾದ ಸರ್ಕಾರ ಮೊಂಡುತನವನ್ನು ಪ್ರದರ್ಶನ ಮಾಡಿದರೆ ಮುಂದಿನ ದಿನಗಳಲ್ಲಿ ಯಾವ ಯಾವ ರೀತಿಯ ಹೋರಾಟವನ್ನು ಮಾಡಬೇಕು ಅಂತ ನಾವೆಲ್ಲ ಅದ್ರ ನಾವು ಅದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತೇವೆ. ನಾನು ಕೆ ರವೀಂದ್ರ ಶೆಟ್ಟಿ ಅಂತೇಳಿ ಈ ಒಂದು ಆ, ಅಲೆಮಾರಿ ಮತ್ತು ಅರೆಮಾರಿ ಜನಾಂಗಗಳ ಒಕ್ಕೂಟದ ಗೌರವ ಅಧ್ಯಕ್ಷ ಮತ್ತು ಅಲೆಮಾರಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ.
Okay sir, thank you.